ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಹಾಲಕ್ಷ್ಮಿ ಅವ್ರ ಮನೆಗೆ ಬಂದಿದ್ದೀವಿ. ನಾವಿಲ್ಲಿ ಯಾಕೆ ಬಂದಿದ್ದೀವಿ, ಏನು, ಈ ಮಹಾಲಕ್ಷ್ಮಿ ಅವ್ರು ಯಾರು ಆ್ಯಂಡ್ ಅವ್ರು ಏನು ಮಾಡ್ತಾರೆ, ಈ ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಸಿಗಬೇಕು ಅಂತಂದರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ, because ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಆ್ಯಂಡ್ ಮಹಾಲಕ್ಷ್ಮಿ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ರಾಯಚೂರವ್ರು ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ, ಆದಷ್ಟು ಈ ವಿಡಿಯೋನ ಎಲ್ಲರ ಹತ್ರನೂ ಶೇರ್ ಮಾಡಿ.
ಶಂಕರಪಾಳ್ಯಕ್ಕ ಒಂದು ಗ್ಲಾಸ್ ಆಯಿಲ್ ತಗೊಂತೀನಿ.
ಕಾಸಿ ಹಾಕ್ತೀರಾ?
ಕಾಸಿ ಎಣ್ಣೆ.
ಆಯ್ತು.
ಮುಂದೆ ಹಾಕ್ತೀನಿ ನೋಡ್ರಿ.
ಸಫಲ್.
ಸನ್ಫ್ಲವರ್, ಸಫಲ ಎರಡು.
ಇಲ್ಲ, ಹೊರಗಡೆ ತರ್ತೀವಲ್ಲ ಪಾಮ ಇಲ್ಲ, ಅದನ್ನೇ ತರ್ತೀವಿ ನೋಡಿ ಎಲ್ಲ ನಾವು. ಅಲ್ಲ, ಹೊರಗಡೆ ಎಲ್ಲ ಕರ್ದಿದ್ದು ತರ್ತೀವಲ್ಲ ಐಟಮ್, ಪಾಮ ಇಲ್ಲ ಮತ್ತೆಲ್ಲ ಕಡೆ ಇರೋದು. ಮತ್ತೆಲ್ಲ ಬಂಡಿಯಲ್ಲಿ ಎಲ್ಲ ಮಾಡೋದು ಪಾಮ ಇಲ್ಲೇ ಮಾಡ್ತಾರೆ. ಮತ್ತೆ ನಿಮ್ಮಂಗೆ ಸಫಲ ಯಾರು ಮಾಡಕ್ ಹೋಗ್ತಾರೆ?
ನಾವು ಟೀಚರ್ಸಿಗೆ ಕೊಡ್ತೇವಲ್ಲ, ಯಾರು ಗಂಟ್ಲಂತ ಕಂಪ್ಲೇಂಟ್ ಬಂದ್ರೆ ನಾನು 10 ರೂಪಾಯಿ ಬಿಸ್ನೆಸ್ ಮಾಡ್ತೀನಲ್ಲ, ಅದು ಫ್ಲಾಪ್ ಆಗ್ಬಾರ್ದು.
ಇಲ್ಲ, ಚೆನ್ನಾಗಾಯ್ತು ಬಿಡ್ರಿ. ಲಾಭ ಕಡಿಮೆ ಸಿಕ್ಕರು ಪರವಾಗಿಲ್ಲ.
2 ವರ್ಷ ಅಲ್ಲ, ಭಾಳ ವರ್ಷ ಆತ್ರಿ ಕೊಡಾತ, ಇವತ್ತಿಗೆ ಯಾರು ಕಂಪ್ಲೇಂಟ್ ಹೇಳಿಲ್ಲ.
ಹೌದ್ರಿ?
ಚಲೋ ಐತಿ ನಿಮ್ದು, ಕೊಡ್ರಿ ಅಂತ.
ಇಲ್ಲ, ನೋಡಿದ್ರೆ ಗೊತ್ತಾಗ್ತದ.
ನಾ ಬಿಟ್ಟಿದ್ದೆ.
ಪಾಮ್ ಆಯಿಲ್ ಕಲರ್ ಅವಾಗಲೇ ಬೇರೆನೇ ಇರ್ತದ. ಎಲ್ಲ ಕಾಸ್ಟ್ಲಿನೇ ಐತಲ್ರಿ, ಈ ಗ್ಯಾಸ್ನು ಕಾಸ್ಟ್ಲಿ, ಎಲ್ಲ ಕಾಸ್ಟ್ಲಿ ಇವಾಗ.
ಎಲ್ಲ ಒಬ್ಬೊಬ್ಬರು ಕೊಡ್ತಾರೆ, ಒಬ್ಬೊಬ್ಬರು ಇದು ಮಾಡ್ತಾರೆ. ನಾವು ನೋಡಿ ಇದು ಮಾಡ್ಕೋಬೋದು, ಬಿಡ್ಬೋದು ಇದ್ರಲ್ಲಿ. ಮತ್ತೆ ಪದೇ ಪದೇ ಕಾಸಕ್ಕಾಗಲ್ಲ.
ಹೌದೌದೌದು.
ಸ್ವಲ್ಪ ಇರ್ಲಿ ಹೆಚ್ಚು ಕಡಿಮೆ ಅಂತ.
ಇರ್ಲಿ ಬಿಡ್ರಿ, ಇನ್ನೊಂದು ಹಾಕಕ್ಕೆ.
ನಾವು ಬರ್ತೈತಿ, ಬರ್ತೈತಿ, ಎಲ್ಲದಕ್ಕೂ ಬರ್ತೈತಿ, ವೇಸ್ಟ್ ಏನಾಗಲ್ಲ.
ಆಮೇಲೆ ಕರ್ದಿದ್ ಕರ್ದಿದ್ ಎಣ್ಣೆ ಯೂಸ್ ಮಾಡಲ್ಲ ನೀವು?
ಇಲ್ಲ, ಯಾವ್ದು ಮಾಡಲ್ಲ.
ಡೈಲಿ ಎಷ್ಟು ಬೇಕು ಅಷ್ಟು.
ಅಷ್ಟೇ, ಅಷ್ಟೇ.
ಏನ್ ಆರ್ಡರ್ ಬಂದಿರ್ತದ ಅಷ್ಟು ಮಾಡ್ಕೊತೀವಿ.
2 ದಿನಕ್ಕೊಮ್ಮೆ ಒಂದ್ಸಾರಿ ಮಾಡ್ತೀನಿ. ಅಲ್ಲಿಗೆ ಅಲ್ಲಿ ಅದು
ಏನೋ ಒಂಚೂರು ಪಾರು ಉಳಿದ್ರೆ ಅಡಿಗೆ ಗಿಡಿಗೆ ಅಲ್ಲಿಗೆ ಖಾಲಿ.
ಹಾಕ್ಬಿಡ್ದೆ, ಹಾಕಿ.
ಮತ್ತೆ ನಾಳೆ ಮತ್ತೆ ಹೊಸ ಎಣ್ಣೆ.
ಹೊಸ ಎಣ್ಣೆ.
ಹಿಂಗ್ ಇಂಥರೇ ಬೇಕು ನಮಗೂ. ಕರ್ದಿದ್ದ ಎಣ್ಣೆ ಕರಿಯೋದು ಬೇಡ ನಮಗ.
ಇಲ್ಲ, ಇಲ್ಲ, ಯಾವ್ದು ಯೂಸ್ ಮಾಡಲ್ಲ. ಇವತ್ತಿಗೆ ಒಂದು ಕಂಪ್ಲೇಂಟ್ ಬಂದಿಲ್ಲ ರೀ.
ಆಯ್ತು, ಚೆನ್ನಾಗಾಯ್ತು ಬಿಡ್ರಿ. ಏನ್ ಕಲ್ಸಕತ್ತೀರಲ್ರಿ?
ಇದು ಶಂಕರಪಾಳೆ ಇದೆ.
ಹೌದ್ರಿ? ಏನೇನ್ ಹಾಕಿರ ಅದಕ್ಕ?
ಇದ್ರಲ್ಲಿ ಒಂದು ಗ್ಲಾಸ್ ಮೈದಾ ಹಿಟ್ಟು, ಒಂದು ಗ್ಲಾಸ್ ಇದು ಅರ್ಧ ಒಂದು ಗ್ಲಾಸ್ ಚಿರೋಟಿ ರವೆ.
ಹ್ಞೂ ರೀ.
ಚಪಾತಿ ಹಿಟ್ಟು ಬೇಕಾದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಮೈದಾ ಹಿಟ್ಟು ಹಾಕ್ಬೋದು.
ಮೈದಾ ಹಿಟ್ಟನ್ನ ಹಾಕ್ಕೋಬೋದು.
ಎಲ್ಲ ಒಂದೊಂದು ಗ್ಲಾಸ್, ಒಂದೊಂದು ಗ್ಲಾಸ್.
ಸಕ್ರಿ ಬಿಸಿದಾ?
ಹಾ, ಬಿಸಿ ಬಿಸಿ.
ಅದನ್ನು ಒಂದು ಗ್ಲಾಸ್.
ಕರಗಿಸಿ ಬೇಕಂದ್ರೆ ಹಾಕ್ಕೋಬೋದು.
ಅದೇ ಒಂದ್ ಗ್ಲಾಸ್ ಚಿರೋಟಿ ರವಾ, ಒಂದ್ ಗ್ಲಾಸ್ ಮೈದಾ ಹಿಟ್ಟು, ಒಂದ್ ಗ್ಲಾಸ್ ಸಕ್ರಿ.
ಎಲ್ಲ.
ಮೂರೇ.
ಮೂರೇ. ಅರ್ಧ ಗ್ಲಾಸ್ ಚಿರೋಟಿ ರವೆ, ಅರ್ಧ ಗ್ಲಾಸ್.
ಕಾಸಿದ ಎಣ್ಣೆ ಹಾಕ್ಕೋಬೇಕ್ರಿ? ಅರ್ಧ ಏನ್ರಿ?
ಅರ್ಧ ಚಿರೋಟಿ ರವೆ.
ಮೈದಾ ಒಂದು, ಸಕ್ರಿ ಒಂದು, ಅರ್ಧ ಚಿರೋಟಿ.
ಚಿರೋಟಿ, ಮೂರು.
ಅಷ್ಟೇ, ಮೂರೇ. ಗೋಧಿ ಹಿಟ್ಟು.
ಗೋಧಿ ಹಿಟ್ಟಾದ್ರೂ ಹಾಕ್ಬೋದು.
ಮೈದಾ ಹಿಟ್ಟು ಆದ್ರೂ ಹಾಕ್ಬೋದು.
ಮೈದಾ ಆದ್ರೂ ಹಾಕ್ಬೋದು.
ನಿಮ್ಮ ಇಷ್ಟ.
ಹಾ, ನಿಮ್ಮ ಇಷ್ಟ. ಒಂದು ಗ್ಲಾಸ್ ಮೈದಾ ಹಿಟ್ಟು ಹಾಕಿದ್ರೆ ಇನ್ನೊಂದು ಗ್ಲಾಸ್ ಗೋಧಿ ಹಿಟ್ಟು ಹಾಕ್ಬೋದು. ಇಲ್ಲಾಂದ್ರೆ ಎರಡು ಮೈದಾ ಹಿಟ್ಟು.
ಎರಡೂನು ಮೈದಾ.
ಮೈದಾ ಹಿಟ್ಟು ಹಾಕ್ಬೋದು.
ಹೌದೇನ್ರಿ?
ಕಾಸಿ ಎಣ್ಣೆ ಹಾಕ್ಬೋದು.
ಎಣ್ಣೆ ಹಾಕ್ಬೇಕ್ರಿ.
ಎಣ್ಣೆ ಆದ್ರೆ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು.
ಹೌದ್ರಿ?
ಆಕ್ಚುಲಿ ತುಪ್ಪನ ಹಾಕ್ತಾರ, ತುಪ್ಪ ಎಲ್ಲ ಕಾಸ್ಟ್ಲಿ ಅಲ್ಲ.
ಹೌದು.
ನಾವು ಹುಬ್ಳಿ ಸೈಡ್ ಆಗಿದ್ರೆ ಹಾಕ್ತಿದ್ವಿ, ಇಲ್ಲಿ ಸ್ವಲ್ಪ ಇದು ಅಲ್ಲ.
ಅಂದ್ರೆ ಎಣ್ಣೆ ಅಷ್ಟಿದ್ರೆ ಆಗತ್ತ, ಸ್ವಲ್ಪ ಎಣ್ಣೆ ಹಾಕಿದ್ರೆ ಆಗಲ್ಲ.
ಈ ತರ ಇದ್ರ ಶಂಕರಪಾಳೆ ಪಳ್ಳಕ್ಕವ್, ಹಿಂಗಾಗ್ಬೇಕು ಯಾವಾಗ್ಲೂ ಹಿಟ್ಟು ಈ ತರ.
ಮುಷ್ಟಿ ಕಟ್ಟಬೇಕು.
ಮುಷ್ಟಿ ಕಟ್ಟಬೇಕು ಈ ತರ.
ಅಲ್ಲಲ್ಲ, ಹಾಕಿದ್ಮೇಲೆ ಎಣ್ಣೆ ಆ ಕಾಸು ಹಾಕಿದ್ಮೇಲೆ ಗಂಟು ಕಟ್ಟಬೇಕು. ಅಂದ್ರ ತಣ್ಣೀರಾಗೆ ರೀ ನಾದ್ಕೊಳೋದು?
ಇದನ್ನ ಇದು ಹಸಿ ಹಾಲು.
ಹಾಲ್ನಾಗ ನಾದ್ಕೋಬೇಕೇನ್ರಿ?
ನಾದ್ಕೋಬೇಕ್ರಿ.
ಓಹೋ, ಹಸಿ ಹಾಲ್ರಿ?
ಹಸಿ ಹಾಲು, ಕಾದ ಆರಿದ ಹಾಲು.
ಹಾ, ಕಾದ ಆಯ್ತು ಹಾಲು. ನೀರೇನ್ ಮಿಕ್ಸ್ ಮಾಡಂಗಿಲ್ಲ ಏನ್ರಿ?
ಏನು ಮಿಕ್ಸ್ ಮಾಡಲ್ಲ. ಇದು ಹಾಲೊಳಗ ಕಾಸಿ ಆರಿಸಿ ಆರಿದ ಮೇಲೆ ಹಾಕ್ಬೇಕು.
ಹ್ಮ್.
ಬೇಗ ಸಕ್ರೆ ಇರ್ತೈತಲ್ಲ, ಕರ್ಕೊಂಡ್ ಬಿಡ್ತೈತ್ರಿ.
ಹಾ, ಹಾ.
ಸ್ವಲ್ಪ ಸ್ವಲ್ಪ ಹಾಕಿ ನಾದ್ಬೇಕು. ಬೇಗ ಕರಿಗೆ ನೀರ್ ತರ ಆಗ್ಬಿಡ್ತೈತಿ ಇದು.
ಹೌದ್ರಿ?
ಭಾಳ ಇದು.
ನೋಡಿ ನೋಡಿ ಕಲ್ಸ್ಕೋಬೇಕೇನ್ರಿ?
ನೋಡಿ ನೋಡಿ ಹಾಲು ಹಾಕೊಂಡು ಕಲ್ಸ್ಕೊ.
ಅದು ಸಕ್ಕರೆ ನೀರ್ ಹೊಡಿತದಲ್ರಿ ಅದು. ಕರೆಕ್ಟ್.
ನೀರ್ ಹೊಡಿತೈತಿ. ಆಮೇಲೆ ಇದಕ್ಕೆ ಏನ್ ಮತ್ ಮಿಕ್ಸ್ ಮಾಡಾಕ ಬರಲ್ಲ.
ಮೆತ್ತಗಾದ್ಮೇಲೆ
ನೀ ಎಷ್ಟು ಮೈದಾ ಹಿಟ್ಟು ಹಾಕ್ತೀರಿ?
ಕ್ವಾಂಟಿಟಿ ತಗೊಂಡಿರ್ತೀರ ಅಷ್ಟೇ ತಗೋಬೇಕು.
ಅಷ್ಟೇ.
ಇಲ್ಲಾಂದ್ರೆ ಸಪ್ಪಗಾಗ್ತಾವ.
ಏ, ಜಾಸ್ತಿ.
ಗಟ್ಟಿಗಾಗ್ತಾವ, ಏನಾನ ಒಂದ್ ಎಡವಟ್ ಆಗ್ತಾವ.
ಅಳಕಾತಪ್ಪ ಅಂತಂದ್ರ ಮೈದಾ ಹಿಟ್ಟು ಹಾಕೊಳಕ್ ಬರಲ್ಲ.
ಬರಲ್ಲ. ಓಹೋ. ಸಪ್ಪಗಾದ್ರೆ ಸಕ್ಕರೆ ಹಾಕೊಳಕ್
ಸಕ್ಕರೆ ಹಾಕೊಳಕ್ ಬರಲ್ಲ. ಭಾಳ ಇದು ಮೆಜರ್ಮೆಂಟ್, ಮೇನ್ ಪಾಯಿಂಟ್ ಮೆಜರ್ಮೆಂಟ್.
ಹಾ ಹಾ.
ಮಹಾಲಕ್ಷ್ಮಿ ಅವ್ರ ಬಗ್ಗೆ ಹೇಳಬೇಕು ಅಂತ ಅಂದರೆ, ಅವರು ಒಂದು ಹೌಸ್ ವೈಫ್. ರೀಸೆಂಟಾಗಿ ರಾಯಚೂರಿಗೆ ಶಿಫ್ಟ್ ಆಗಿದ್ದಾರೆ. ಆ್ಯಂಡ್ ಅವರು ಈ ಉತ್ತರ ಕರ್ನಾಟಕದ ತಿಂಡಿಗಳೆಲ್ಲ ಮನೇಲೇ ತುಂಬಾ ಹೈಜಿನಿಕ್ ಆಗಿ ಆ್ಯಂಡ್ ಫ್ರೆಶ್ ಆಗಿ ನಿಮಗೆ ರೆಡಿ ಮಾಡಿಕೊಡ್ತಾರೆ.
ಪಳೆದು 10-15 ನಿಮಿಷ ಈ ಥರ ಚಪಾತಿ ಅದಕ್ಕೆಲ್ಲ ಸ್ವಲ್ಪ ಗಟ್ಟಿ ನಾದ್ಬೇಕು. ಇದನ್ನ 10-15 ನಿಮಿಷ ಹಾಂ, ನೆನೆಹಾಕಿಡ್ಬೇಕು.
ನೆನೆಬೇಕ್ರಿ? ಮುಚ್ಚಿಟ್ಟು.
ಇದು ನಿಪ್ಪಟ್ಟು ಮಾಡಕ್ರಿ.
ಇದು ನಿಪ್ಪಟ್ರಿ. ಏನೇನ್ ಹಾಕಿರಿ ನಿಪ್ಪಟ್ಟಿಗೆ?
ಈ ಶೇಂಗಾದ ಕಾಳು, ಪುಟಾಣಿ, ಜೀರಿಗೆ ಇದ್ರೊಳಗೆ ಹಾಕೋ ಹುರಿದು, ಶೇಂಗಾದ ಕಾಳು ಹುರಿದು ಸಿಪ್ಪಿ ತೆಗೆದು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು.
ಹ್ಞೂ ರೀ.
ಮಿಕ್ಸ್ ಮಾಡಿ ಇಟ್ಕೊಂಡೆ ಲೇಟ್ ಆಕೈತೆ ಅಂತೇಳಿ.
ಅದೇ ಶೇಂಗಾ ಮತ್ತೆ ಪುಟಾಣಿ ಮತ್ತೆ ಜೀರಿಗೆ.
ಜೀರಿಗೆ.
ಮೂರು ಅವಡದೊಡದು ರುಬ್ಕೊಂಡು.
ಇಲ್ಲ, ಶೇಂಗಾದ ಕಾಳು ಒಂದ ಹುರ್ಕೋಬೇಕ್ರಿ.
ಹೌದ್ರಿ?
ಶೇಂಗಾದ ಕಾಳು ಒಂದ ಹುರ್ಕೋಬೇಕ, ಸಿಪ್ಪಿ ತೆಗೆದು ಇಟ್ಕೋಬೇಕು.
ಹ್ಮ್.
ರುಬ್ಬುವಾಗ ಪುಟಾಣಿ, ಜೀರಿಗೆ.
ಸ್ವಲ್ಪ ಅದೇ ತರಿ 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 ಹಾ ಹಾ ಅದೇ ನಿಪ್ಪಟ್ಟಾಗ ಬಾಯಿಗೆ ಸಿಗ್ತದೆ ಹೇಳ್ರಿ.
ತರಿ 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 ಇರ್ಬೇಕು. ತರಿ ತರಿ ಇರ್ಬೇಕು.
ಕರೆಕ್ಟ್.
ಇದು ಅಕ್ಕಿ ಹಿಟ್ಟು ಎರಡು, ಇದ್ರಲ್ಲಿ ಒಂದು ಗ್ಲಾಸ್ ತಗೊಂಡ್ವಲ್ಲ, ಇದ್ರಲ್ಲಿ ಒಂದು ಗ್ಲಾಸ್ ಇದೆಲ್ಲ ಮಿಕ್ಸ್.
ಮಿಕ್ಸ್.
ಮಿಕ್ಸ್ ಎರಡು ಅಕ್ಕಿ ಹಿಟ್ಟು.
ಅಳತಿ. ಹ್ಞೂ ರೀ.
ಎರಡು ಅಕ್ಕಿ ಹಿಟ್ಟು, ಅರ್ಧ ಬೌಲ್ ಮೈದಾ ಹಿಟ್ಟು, ಅರ್ಧ ಗ್ಲಾಸ್ ಚಿರೋಟಿ ರವೆ.
ಹ್ಞೂ ರೀ. ಚಿರೋಟಿ ರವೆ.
ಸ್ವಲ್ಪ ಉಪ್ಪು, ಖಾರ.
ಹ್ಞೂ ರೀ. ಮತ್ತೆ ಎಳ್ಳು.
ಎಳ್ಳು, ಸ್ವಲ್ಪ ಕರಿಬೇವು.
ಅಂದ್ರೆ ಒಣ ಕರಿಬೇವು ಹಾಕ್ಬೇಕಾ?
ಹಾ, ಒಣ ಕರಿಬೇವು ಪುಡಿ ಪುಡಿ ಮಾಡಿ ಇದ್ರೊಳಗ ಹಾಕಿದ್ರ ವಿಷ ಆಕೈತಿ.
ಹಾಕ್ಬೇಕೇನ್ರಿ?
ಮಾಡಿ ಹಸಿದಲ್ಲ, ಒಣದಾರ ಮಾಡ್ರಿ ಏನ್ ಮಾಡ್ರಿ ಒಂಥರ ಬಾಯಿ ವಿಷ ಇದು.
ಹಸಿದು ಹಾಕಿದ್ರ. ಆಗತ್ತ.
ನಿಪ್ಪಟ್ಟು ಕೈ ಕೈ ಅದಂಗ.
ಹ್ಮ್ ಹ್ಮ್ ಒಣದೇ ಉದುರಿಸ್ಬಿಟ್ರೆ ಹ್ಮ್.
ಒಣದ ಉದುರಿಸ್ಬಿಟ್ರೆ ಮುಗಿದು. ಎಣ್ಣೆ ಹಾ, ಕಾಸಿ.
ಅಂದ್ರೆ ಎಣ್ಣೆ ಕಾಸಿ ಹಾಕೋಬೇಕ್ರಿ?
ಚೆನ್ನಾಗಿ ಚುರ್ರ್ ಅನ್ಬೇಕದು.
ಅನ್ಬೇಕದು ನೀಟಾಗಿ.
ಸ್ವಲ್ಪ ಹಸಿ ಬಿಸಿ ಆದ್ರೆ ಎಲ್ಲ ನಿಪ್ಪಟ್ಟಾಗ್ಲಿ ಶಂಕರಪಾಳೆ ಆಗ್ಲಿ ಕಚ್ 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 ಅನ್ನೋ.
ಒಟ್ಟು ಎಣ್ಣೆ ಗರಂ ಕಾದ್ರನೇ
ಟೇಸ್ಟ್ ಬರ್ತದೆ.
ನಿಮಗೆ ಬೇಕು ಅಂದಾಗ ಒಂದು 2 ದಿನ ಮುಂಚೆ ನೀವು ಅವ್ರಿಗೆ ಹೇಳಬೇಕಾಗುತ್ತೆ ಆ್ಯಂಡ್ ಅವ್ರು ನಿಮಗೆ ಫ್ರೆಶ್ ಆಗಿ ರೆಡಿ ಮಾಡಿಕೊಡ್ತಾರೆ. ಅವ್ರ ಫೋನ್ ನಂಬರ್ನ ನಾನು ವಿಡಿಯೋ ಎಂಡಲ್ಲಿ ಹಾಕಿದ್ದೀನಿ.
ಅದು ಕಾದಾರಿದ ಎಣ್ಣೆ ಹಾಕ್ಬೇಕ್ರಿ. ಈ ತರ ಹಿಂಗ ಆಯ್ತಂದ್ರ, ಇದು ತರ ಮುಷ್ಟಿ ಆತಂದ್ರ ಪಳ್ಳ ಪಳ್ಳ ಆಗ್ತಾವ ಅಂತ, ಬಾಯಲ್ಲಿ ಇಟ್ರು ಕರಗ್ತಾವ ಅಂತ ಅರ್ಥ.
ಒಟ್ಟು ಎಣ್ಣೆಗ ಮುಷ್ಟಿ ಆಗ್ಬೇಕು.
ಮುಷ್ಟಿ ಮುಷ್ಟಿ ಆದ್ರನೇ ಎಣ್ಣೆ ಅದನು ಅದಕ್ಕೆ ಎಣ್ಣೆ ಹಾಕ್ಯದಂತ ಕಡಿಮೆ ಆಗಿಲ್ಲ, ಹೆಚ್ಚಿಗಾಗ್ಯದಂತ ಅರ್ಥ ನಾನು. ಮತ್ತೆ ಎಣ್ಣೆ ಒಳ್ಳೆ ಕ್ವಾಲಿಟಿ ಯೂಸ್ ಮಾಡಕತ್ತಿರಲ್ಲ, ಅದು ಬಹಳ ನನಗೆ ಖುಷಿ ಆಯ್ತು ನೋಡಿ.
ಇಲ್ಲ, ಅದನ್ನ ಯೂಸ್.
ಹಾ, ಚಲೋ ಆಯ್ತು ಬಿಡ್ರಿ, ಮನಿಗ್ ಬಳಸಿದಂಗ ಆಯ್ತು ಲೆಕ್ಕ ನಿಮ್ಗೆ.
ನಾವು ತಿನ್ನಂಗಿಲ್ಲ ರೀ, ಮೇನ್ ಪಾಯಿಂಟ್ ನಾವು ತಿನ್ನಂಗಿಲ್ಲ.
ಹೌದೌದು, ಕರೆಕ್ಟ್ ಮತ್ತೆ.
ಅದು ಎಣ್ಣೆ ಇದು ಎಣ್ಣೆ ತಿನ್ನಂಗಿಲ್ಲ. ಸೊ ಅವ್ರಿಗಾದ್ರೂ ಮಾಡ್ಕೊಡೋಣ.
ಚಲೋ ಬಿಡ್ರಿ. ಈಗ ಎಲ್ಲ ಬಜಾರ್ದಾಗ ಇವೆಲ್ಲ ಎಲ್ಲಿ ತಲೆ ಕೆಡಿಸ್ಕೊಂತಾರ್ರಿ ಅವ್ರು?
ಎಲ್ಲಾರು ಹೇಳಿದ್ರಿ ನನ್ಗ, ಆದ್ರ ನನ್ ಮನ್ಸಿಗೆ ಬರ್ಬೋದು.
ಬೇಡ ಬ್ಯಾಡ್ರಿ, ಬೇಡ.
ಎಲ್ಲಾರು ಹೇಳಿದ್ರು.
ಬೇಡ, ಅಂತ ಬಿಸ್ನೆಸ್ ಬೇಡ ರೀ.
ಆಮೇಲೆ ನನ್ಗ ಯಾವಾಗ
ಇನ್ನೊಬ್ರು ಎಲ್ ಹಾಳ ಮಾಡಿ ಏನ್ ಮಾಡ್ತೀರಿ ಹೇಳ್ರಿ ನೀವು?
ನನ್ಗೇನ್ ಖುಷಿ ಅಂದ್ರೆ ಇವತ್ತಿಗೂ ನಿನ್ನಿಂದ ನಿಪ್ಪಟ್ಟು ಶಂಕರಪಾಳಿಂದ ಒಂದು ಕಂಪ್ಲೇಂಟ್ಸ್ ಬಂದಿಲ್ಲ. ನನ್ಗೆ ಅದೊಂದ್ ಬಾಳ ಖುಷಿ ಆಗೈತಿ.
ಆಯ್ತು ಆಯ್ತು ಬಿಡ್ರಿ.
ನಾನು
ಎಷ್ಟು ಕೆಜಿ ಮಾಡ್ತೀರಿ ಅಂದಾಜು?
ಅಂದ್ರೆ ಅವರು ಮಾಡಿ ಇಡಲ್ಲಂತ್ರಿ.
ಮಾಡಿ.
ಯಾರನ್ನ ಆರ್ಡರ್ ಕೊಟ್ರೆ ಮಾತ್ರ ಮಾಡ್ತಾರಂತ.
ಎಷ್ಟು?
ಯಾಕಂದ್ರೆ ಈಗ ಹೊಸ್ದಾಗಿ ಬಂದಾರಲ್ಲ.
ವಾರಕ್ಕ ಎಷ್ಟು ಹೋಗ್ತಾವ ಅಂದಾಜು?
ವಾರದಾಗ 2-3 ಸಲ ಅಷ್ಟ ಮಾಡ್ತೀನಿ ರೀ. ಕೆಲಸ ಆಯ್ತಂದ್ರೆ ಬಿಡ್ತೇನೆ, ತೋರಿಸ್ತೇನೆ ತಡ್ರಿ.
ಒಟ್ಟ ಅವರು ತಮ್ಮ ಯಾರು ಹೇಳ್ತಾರಲ್ಲ ಅವಾಗ ಮಾಡಿ ಕೊಡೋದು, ನಂಬರ್ ಕೊಟ್ಟಿರ್ತಾರಲ್ಲ ಹಂಗ.
ಮಾಡಿ ಇಟ್ಟಿರ್ತೀರೇನು ಸ್ವಲ್ಪ?
ಇಲ್ಲಪ್ಪ, ಇಲ್ಲ ಇಲ್ಲ, ಇಡಲ್ಲ ಅಂತ.
ಮಾಡಿ ಇಡಂಗೇ ಇಲ್ರಿ ನಾ. ಈ ಟೈಮಿಂಗ್ ಮಾಡೋದು.
ನಾಳೆ ಕಾಲೇಜ್
ನಾಳೆ ಬೆಳಿಗ್ಗೆ ಪ್ಯಾಕ್ ಮಾಡ್ತೀನಿ ರೀ. ಆಯಿಲ್ ಎಲ್ಲ ಕುಡಿತಿತ್ತಲ್ಲ ಅದು.
ಹೌದು, ಹಾ.
ನಾಳೆ ಎಲ್ಲ ಪ್ಯಾಕ್ ಮಾಡ್ತೀನಿ.
ಕೊಟ್ಟು ಬಿಡೋದು ಅಷ್ಟೇ.
ಹಾ.
ಮತ್ತೆ ನಾಡ್ದ ಆಚೆ ನಾಡ್ದು
ಅಂದ್ರೆ ಅವ್ರು ಹೇಳೋರಿರ್ತಾರೆ ನಿಮ್ಗೆ?
ಹ್ಞೂ ರೀ, ಫೋನ್ ಮಾಡ್ತಾರೆ. ಫೋನ್ ಮಾಡ್ತಾರ, ಫೋನ್ ಮಾಡಿ ಹೇಳ್ತಾರ ನಮ್ಗೆ ಇಷ್ಟು ಪಾವ್ ಕೆಜಿ ಬೇಕು ಕೊಡು ಅಂತಂದು.
ಪಾವ್ ಕೆಜಿ.
2 ದಿನ ಮುಂಚೆ ಹೇಳ್ರಿ ಅಂತ ಹೇಳಿರ್ತೇನೆ. ಐಟಮ್ಸ್ ಇರ್ತೈತಿ, ಇರಂಗಿಲ್ಲ ಅಲ್ರಿ.
ಯಾಕಂದ್ರೆ ಕೆಲವೊಂದು ಶೇಂಗಾ ಪಂಗ ಬಿಸ್ಲಿಗೆ ಒಣಾಕವು.
ಒಣಾಕವ್ ಇರ್ತಾವ.
ನಮ್ಮ ಇದ್ರ ಬರಂಗಿಲ್ಲ.
ಕ್ಲೀನ್ ಮಾಡ್ಕೊಳ್ಳೋವ್ ಇರ್ತಾವ.
ಅವಲಕ್ಕಿ ಬಿಸ್ಲಿಗೆ ಒಣಾಕ್ಬೇಕಂತ. ಎಷ್ಟು ಕರ್ಬೇ ಒಣಗಿಸಿಟ್ಟಾರ ನೋಡಲ್ಲಿ.
ಟೇಸ್ಟ್ ನೋಡ್ರಿ, ಉಪ್ಪು ಖಾರ ಆಗೈತಿ. ಇದು ಆಕ್ಚುಲಿ 2 ದಿನ ತಿಂದ ಮೇಲೆ ಉಪ್ಪು ಖಾರ ಬಾಯಾಗತ್ತದ. ಇಷ್ಟೇ ಇರ್ಬೇಕು.
ಇರ್ಲಿ ಹೇಳಿ ಸಾಕು.
ಇಷ್ಟೇ ಕರೆಕ್ಟ್.
ಉಪ್ಪು ಇನ್ನ ಕಡಿಮೆ ಇದ್ರೆ ಪರವಾಗಿಲ್ಲ, ಜಾಸ್ತಿ ಆಗ್ಬಾರ್ದು.
ಹೌದು, ಈಗ 2 ದಿನ ಆದ್ಮೇಲೆ ಹೀರ್ಕೊಂತೈತ್ರಿ ಅದು.
ಹೌದ್ರಿ?
ಹೀರ್ಕೊಂಡ್ ಸ್ವಲ್ಪ ಇದಾಗ್ತೈತಿ. ಉಪ್ಪು ಇನ್ನೂ ಕಡಿಮೆ ಹಾಕಿರ್ತೀನಿ.
ಇಲ್ಲ, ಇದು ಹವಾಮಾನ, ಈಗಿನ ಜನರ ಆರೋಗ್ಯ ದೃಷ್ಟಿಯಿಂದ ಉಪ್ಪು ಒಂಚೂರು ಕಡಿಮೆ ಇರ್ಬೇಕು.
ಕಡಿಮೆನೇ ಇರ್ಬೇಕು, ಹೌದು.
ಹೆಚ್ಚಿದ್ರೆ ಸುಮ್ನೆ ಮಾಡಿದ ಅಡಿಗೆನೇ ವೇಸ್ಟ್ ಅದು.
ಈ ತರ ಮಾಡಿ ಇದನ್ನು 10-15 ನಿಮಿಷ ನೆನೆ ಹಾಕಿಡ್ಬೇಕು.
ನೆನಿಬೇಕು. ಆಯ್ತು.
ಶಂಕರಪಾಳೆ ಒಂದು 10-15 ನಿಮಿಷ ನಾದಿದ ಮೇಲೆ ಈ ಥರ ಆಕೈತಿ ನೋಡಿ. ಈ ಥರ ಗಟ್ಟಿ ಆಗಿರ್ತೈತಿ. ಈ ಥರ ತಗೊಂಡು ಇಲ್ಲೆಲ್ಲ ಅಂಟ್ಕೊಂತೈತಿ, ಆಯಿಲರ ಹಚ್ಕೋಬೋದು. ನಿಮ್ಗೆ ಈಸಿ ಆದ್ರೆ ಪೇಪರ್ನ್ಯಾಗ ಮಾಡ್ಬೋದು. ಎಣ್ಣೆ ಪಾಕೆಟ್ ಇರ್ತೈತಿ, ಇದನ್ನ ಕಟ್ ಮಾಡಿ ಇದ್ರ ಮಾಡ್ಬೋದು.
ಬಟರ್ ಪೇಪರ್.
ಇಲ್ಲಾಂದ್ರೆ ಇದ್ರಲ್ಲಿ ಮಾಡ್ಬೋದು.
ಫ್ರೆಶ್ ವಾರ ಬೇಕಿದ್ದಾಗ ತರ್ಸ್ಕೊಂಡ್ ತಿಂದ್ಬಿಡ್ಬೋದು.
ಮನೇಲಿ ಅಡುಗೆ ಮಾಡೋದಕ್ಕೆ ಅವ್ರು ಏನು ಗ್ರಾಸರೀಸ್ನ ಬಳಸ್ತಾರೋ ಈ ಸ್ನ್ಯಾಕ್ಸ್ ಮಾಡೋದಕ್ಕೂ ಅದನ್ನೇ ಬಳಸ್ತಾರೆ. 100% ಟಾಪ್ ಕ್ವಾಲಿಟಿ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ನೋ ಡೌಟ್ ಇನ್ it.
ತೆಳ್ಳಗಿದ್ರು ಚೆನ್ನಾಗಿ ಆಕ್ಕವು, ದಪ್ಪ ಇದ್ರೂ ಚೆನ್ನಾಗಿ ಆಕ್ಕವು.
ಒಟ್ಟು ಹಂಗೆ ಹಿಂಗೆ ಅಂತ ನೇಮ ಇಲ್ಲ.
ನಾವು ಮೆಜರ್ಮೆಂಟ್ ಕರೆಕ್ಟ್ ತೊಗೊಂಡ್ರೆ ಹೆಂಗಾದ್ರೂ ಪಳ್ಳಕ್ಕಾವು.
ಹೌದ್ರಿ.
ಹಾಂ, ತೆಳ್ಳಗಾದ್ರೆ ಚೆನ್ನಾಗಾಗಲ್ಲ, ಕಟ್ಟಿ ಕಟ್ಟಿಗೆ ಆಕ್ಕಾವು. ದಪ್ಪ ಆದ್ರೆ ಚೆನ್ನಾಗಿ ಬರ್ತಾವ, ಆ ಥರ ಎಲ್ಲ ಇಲ್ಲ.
ಒಟ್ಟು ಮೆಜರ್ಮೆಂಟ್ ಮೇನ್ ಇದಕ್ಕೆ.
ಹಾಂ, ಮೆಜರ್ಮೆಂಟ್ ಮೇನ್.
ನಾವು ಹೊರಗಡೆ ಹೋಗಿ ಈ ಥರ ಸ್ನ್ಯಾಕ್ಸ್ ತೊಗೋಬೇಕು ಅಂತ ಅಂದರೆ, specially packed items, it's little dangerous because ಅವ್ರು ಯಾವ ಥರದ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಅದನ್ನು ಮಾಡಿರ್ತಾರೋ ನಮಗೆ ಗೊತ್ತಿಲ್ಲ. ಆ್ಯಂಡ್ ಅದರಲ್ಲಿ ಯಾವ ಆಯಿಲ್ ಬಳಕೆ ಆಗಿರುತ್ತೆ ಅಂತ ಕೂಡ ನಾವು ನೋಡಿರಲ್ಲ. ಸೊ ಇವ್ರಿಗೆ ನೀವು 2 ದಿನ ಮುಂಚೆ ಹೇಳಿದರೆ ಸಾಕು, ಯಾಕಂದರೆ ಅವ್ರ ಹತ್ರ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತಂದರೆ ಅವರು ತೊಗೊಂಡು ಬಂದು ಅದನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಅವ್ರು ನಿಮಗೆ ಫ್ರೆಶ್ ಆಗಿ ಮಾಡಿಕೊಡೋದ್ರಿಂದ ಒಂದು 2 ದಿನ ಮುಂಚೆ ನೀವು ಹೇಳಲೇಬೇಕು. ವರ್ಕಿಂಗ್ ವುಮೆನ್ಸ್ ಯಾರಾದರೂ ಇದ್ದರೆ ಇವ್ರನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, because ಈ ಥರ ಸ್ನ್ಯಾಕ್ಸ್ ಮಾಡೋದಕ್ಕೆ ನಿಮ್ಮ ಹತ್ರ ಅಷ್ಟೊಂದು ಟೈಮ್ ಇರಲ್ಲ, I know, but ಇವ್ರು ನಿಮಗೆ ಮಾಡಿಕೊಡ್ತಾರೆ.
ಆರಾಮ್ ಎಲ್ಲ ನೋಡ್ರಿ, ನೊಣ ಇಲ್ಲ ಏನಿಲ್ಲ, ಸ್ವಚ್ಛ ಕ್ಲೀನ್ ಐತೆ. ಅವು ಜಗ್ಗಿ ಕ್ವಾಂಟಿಟಿ ಮಾಡ್ತಾರ, ಹೆಂಗ ಕಲಿಸ್ತಾರೋ ಹೆಂಗ ನಾಕ್ತಾರೋ ಅವು ಎಲ್ಲಪ್ಪ ಚಪ್ಲಿ ಗಿಪ್ಲಿ ಹಾಕೊಂಡು ಅಡ್ಡಾಡ್ತಿರ್ತಾರ.
ನೀವು ಬಂದಾಗ ಕ್ಲೀನ್ ಮಾಡ್ತೀನಿ ಅನ್ನೋದೆಲ್ಲ ಸುಳ್ಳು. ನಾವು ಕ್ಲೀನ್ ಅದೇ ಮೇನ್ ಪಾಯಿಂಟ್ ಕ್ಲೀನ್.
ಹಾ. ಅಲ್ಲಲ್ಲ, ಇಲ್ಲೇ ಇರೋ. ಅಯ್ಯೋ ಅಲ್ಲ ರೀ, ನೀವು ಫೋನ್ ಮಾಡಿವಿ ಬಂದಿವಿ ನಾವು ಒಂದ್ ತಾಸು 1.5 ತಾಸ್ನಾಗ ಅಷ್ಟೆಲ್ಲ ಇಡೀ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳಕ್ ಆಗ್ತದ?
ಹಾಂ, ನಾವು ಆ್ಯಕ್ಚುಲಿ ನಮ್ಮ ಮಕ್ಕಳು ಇರ್ತಾರಲ್ಲ, ಅವ್ರಿಗೂ ಏನೋ ತ್ರಾಸ ಆಕೈತೆ ಅಂತ ವಿಚಾರ ಮಾಡ್ತಾರೆ.
ಅದೇ ಅದೇ.
ಬೇರೆದ್ರದ್ದು ಹಂಗ ರೀ, 10 ರೂಪಾಯಿ
ಅಲ್ಲ, ಕ್ವಾಂಟಿಟಿ ಹೆಂಗಂಗ ಜಾಸ್ತಿ ಆಗ್ತದ ಹಂಗಂಗ ಎಲ್ಲ.
ಇದನ್ನ ಸಣ್ಣಕ್ಕ ಗ್ಯಾಸ್.
ಹೌದ್ರಿ.
ನಂಗೆ ಮೇನ್ ಪಾಯಿಂಟ್ ಈ ಥರ ಹೇಳಿದ್ ನಮ್ಮ ಅಕ್ಕ.
ಹೌದ್ರಿ.
ಹಾಂ, ಜೋರು ಇಟ್ವಿ ಅಂದ್ರೆ ಒಂದು ಹಸಿ ಬಿಸಿ ಒಳಗೆ ಹಸಿ ಇರ್ತದೆ.
ಒಳಗ ಹಸಿ ಇರ್ತದ, ಮೇಲೆ ಒತ್ತಿ ಬಿಡ್ತದ.
ಹಾಂ, ಮೇಲೆ ಹೊತ್ತು ಬಿಟ್ಟಿರ್ತೈತೆ. ಒಂದ ಇದು ಎಣ್ಣೆ ಕಾದೈತೆ ಅಂದಮೇಲೆ ಒಂದ್ರಾಗ ಬೇಯಿಸ್ಬೇಕು.
ಹ್ಮ್ ಹ್ಮ್.
ಜೋರು ಇಡೋದು ಸಣ್ಣ ಇಡೋದು ಏನು, ಹಾಂ, ಆ ಥರ ಏನು ಮಾಡಬಾರ್ದು.
ಓಹೋ, ಸಣ್ಣ ಇಡೋದನಿಲ್ಲ, ಜೋರ್ ಇಡೋದನಿಲ್ಲ.
ಇದು ಕುದಿಯೋದು ಸ್ಟಾಪ್ ಆಗೈತಿ ಈಗ.
ಆದಂಗೇನ್ರಿ ಇವಾಗ?
ಹಾಂ, ಇದೆಲ್ಲ ಆದಂಗೆ ರೀ. ಈ ಥರ ಬ್ರೌನ್ ಆಗ್ಯಾವ ನೋಡಿ.
ಹಾ, ಕಲರ್ ಬಂದಾವ ನೋಡ್ರಿ.
ಹಾಂ, ಕಲರ್ ಬಂದ.
ಸ್ವಲ್ಪ ಇನ್ನು ಆರಿದ್ಮೇಲೆ ಇನ್ನೂ ಬರ್ತವೇನಂತೀನಿ ಪೂರಾ.
ಹಾಂ.
ಅಂದ್ರೆ ಇವತ್ತು ಮಾಡಿದ್ರು ನಾಳೆ ತಿನ್ನಕ್ಕೆ ಚೆನ್ನಾಗಲ್ಲ.
ಹಾಂ, ಚೆನ್ನಾಗಿ.
ಇವತ್ತಿನ ಇವತ್ತಿಗೆ ಚೆನ್ನಾಗಿರಂಗಿಲ್ಲ.
ಹ್ಞೂ.
ಅಲ್ಲ, ತಿನ್ಬೋದು, ಏನಾಗಲ್ಲ, ತಿನ್ಬೋದು.
ಚಕ್ ಬರಲ್ಲ.
ಒಂದು ತಿಂಗಳು ಇಟ್ಕೊಂಡು ತಿನ್ನಿರಿ ನೀವು. ಚೆನ್ನಾಗಿ ಬ್ರೌನ್ ಕಲರ್ ಥರ ಕರಿಬೇಕು.
ಹ್ಞೂ.
ಮೇನ್ ಕರಿಯೋದ್ರೊಳಗೆ ಒಂದು ತಿಂಗಳು ಇಟ್ಕೊಂಡು ತಿನ್ಬೋದು.
ರಾಯಚೂರಿನ ಹೆಣ್ಮಕ್ಳು ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಅಥವಾ ನಿಮಗೆ ಯಾರಾದರೂ ಹೆಣ್ಮಕ್ಳು ಈ ಥರ ಮನೇಲಿ ಚಿಕ್ಕ ಪುಟ್ಟ ಬಿಸ್ನೆಸ್ ನಡ್ಸ್ಕೊಂಡು ಹೋಗ್ತಿರೋರು ಗೊತ್ತಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಾನು ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮೆಸೇಜ್ ಮಾಡೋದಕ್ಕೆ ಹೇಳಿ, because ಅವ್ರ ವಿಡಿಯೋನು ನಾವು ಇದೇ ಥರ ಮಾಡಿ ಜನರಿಗೆ ತಲುಪಿಸ್ತೀವಿ. ಇದರಿಂದ ಅವ್ರಿಗೂ ತುಂಬಾ ಸಹಾಯ ಆಗುತ್ತೆ.
Because house wife ಆಗಿರೋದು it's a really tough job, but ಅದರಲ್ಲೂ ಈ ಥರ ಬಿಸ್ನೆಸ್ ಮಾಡ್ತಿದ್ದಾರೆ ಅಂತ ಅಂದರೆ they are really great.
ಅಂದ್ರೆ ಏರ್ ಕರಿಬೇಕ್ರಿ?
ಏರು ಕರಿ, ಏರಿ ಇಲ್ಲ, ಸ್ವಲ್ಪ.
Medium ಆ?
ಮೀಡಿಯಂ ಏರ್.
ಬೆಳ್ಳಿಗೆ ಕೆಂಪಗೆ ಹಾಕ್ಬಾರ್ದೇನ್ರಿ?
ಇಲ್ಲ ಇಲ್ಲ.
ಇವಾಗಿನ ಕಾಲದಲ್ಲಿ ನಮ್ಮ ಮನೇಲಿ ಮಕ್ಕಳು ಕೂಡ ಪ್ಯಾಕ್ಡ್ ಐಟಮ್ಸ್ನ ತುಂಬಾ ತಿಂತಿರ್ತಾರೆ. ಕುರ್ಕುರೆ ಆಗಿರ್ಬೋದು, ಲೇಸ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಸ್ನ್ಯಾಕ್ ಐಟಮ್ಸ್. ನಮಗೆಲ್ಲ ಗೊತ್ತಿದೆ, ಇದರಲ್ಲಿ ತುಂಬಾ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ and it's eventually harmful to our health. So ಈ ಥರ ಸ್ನ್ಯಾಕ್ಸ್ನ ನೀವು ಪ್ರಿಫರ್ ಮಾಡೋದ್ರಿಂದ ಇದು ಹೆಲ್ದಿ ವರ್ಷನ್ ಅಂತ ಹೇಳ್ಬೋದು. ಮಕ್ಕಳಿಗೆ ಅಂತಲೇ ಇವರು 10 ರುಪೀಸ್ ಸ್ನ್ಯಾಕ್ಸ್ ಪ್ಯಾಕ್ಗಳನ್ನ ಪ್ರಿಪೇರ್ ಮಾಡಿದ್ದಾರೆ. ಯಾಕಂದರೆ ಮಕ್ಕಳು ಕೂಡ ಅದು ಅಫೋರ್ಡೆಬಲ್ ಆಗಿರಬೇಕು ತೊಗೊಳೋದಕ್ಕೆ. ಸೊ ನಿಮಗೆ ಬೇಕು ಅಂತ ಅಂದರೆ ನೀವು ಆ 10 ರುಪೀಸ್ ಪ್ಯಾಕ್ ಕೂಡ ತೊಗೋಬೋದು. ನಿಮ್ಮ ಮಕ್ಕಳಿಗೆ ಸ್ಕೂಲಿಗೆ ಕೊಟ್ಟು ಕಳಿಸ್ಬೇಕು ಅಥವಾ ಅವ್ರು ಬೇರೆ ಎಲ್ಲಾದರೂ ಹೋಗ್ತಿದ್ರೆ ಅವರು ತೊಗೊಂಡು ಹೋಗಬೇಕು ಅಂತ ಅಂದರೆ you can prefer 10 rupees packs. ಇವಾಗಿನ ಕಾಲದಲ್ಲಿ ನಮ್ಮ ಹಿರಿಯರು ಪಾಲಿಸ್ತಾ ಬಂದಿರೋ ಸಂಪ್ರದಾಯಗಳಾಗಿರ್ಬೋದು ಅಥವಾ ಅವರು ಮಾಡ್ತಿರೋಂತಹ ತಿಂಡಿಗಳಾಗಿರ್ಬೋದು ಅಥವಾ ಅಡುಗೆಗಳಾಗಿರ್ಬೋದು, ಅದೆಲ್ಲ ಸ್ಲೋಲಿ ವ್ಯಾನಿಷ್ ಆಗ್ತಿದೆ. Because ನಮ್ಮ ಲೈಫ್ ಸ್ಟೈಲ್ ಕೂಡ ಅದೇ ಥರ ಚೇಂಜ್ ಆಗಿದೆ. And this is the best way ನಿಮ್ಮ ಚಿಲ್ಡ್ರನ್ಸ್ಗೆ ಈ ಹೆಲ್ದಿ ಸ್ನ್ಯಾಕ್ಸ್ಗಳನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ. Because ಇದು ಬರೀ ಹೆಲ್ದಿ ಅಲ್ಲ, ತಿನ್ನೋದಕ್ಕೂ ತುಂಬಾ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಇವರು ಕರ್ಚಿಕಾಯಿನ ಫ್ರೈ ಮಾಡ್ತಿದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಒಂದು ಅಥೆಂಟಿಕ್ ಸ್ವೀಟ್ ಡಿಶ್ ಅಂತ ಹೇಳಿ. ಇವಾಗ ಇವರು ನಿಪ್ಪಟ್ಟನ್ನ ಮಾಡ್ತಿದ್ದಾರೆ. ಈ ಎಲ್ಲ ಸ್ನ್ಯಾಕ್ಸ್ಗಳ ಸ್ಪೆಷಾಲಿಟಿ ಏನು ಅಂತ ಅಂದರೆ ನಮಗೆಲ್ಲ ಗೊತ್ತೇ ಇದೆ. ಇದರಲ್ಲಿ ಯಾವುದೇ ಥರದ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಿರಲಿ, ಆರ್ಟಿಫಿಷಿಯಲ್ ಕಲರ್ಸ್ ಆಗಿರಲಿ ಆ್ಯಂಡ್ ಮೇನ್ಲಿ ಪ್ರಿಸರ್ವೇಟಿವ್ಸ್ನ ಬಳಸಿಲ್ಲ. ಬಟ್ ಸ್ಟಿಲ್ ನೀವು ಇದನ್ನು ತಿಂಗಳಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು. ಇದು ಅಷ್ಟೊಂದು ಈಸಿಯಾಗಿ ಕೆಡಲ್ಲ. ಚುಡುವ ಮಾಡೋದಕ್ಕೆ ಏನೆಲ್ಲ ಬೇಕಾಗುತ್ತೋ ಅಂದರೆ ಕಾರ್ನ್ಫ್ಲೇಕ್ಸ್ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ಮಂಡಾಳ್ ಆಗಿರ್ಬೋದು, ಇದನ್ನೆಲ್ಲ ಇವರು ಫಸ್ಟ್ ಇಲ್ಲಿ ಫ್ರೈ ಮಾಡ್ತಿದ್ದಾರೆ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಮಹಾಲಕ್ಷ್ಮಿ ಅಂತ.
ಯಾವ ಊರವ್ರು?
ನಾವು ಹುಬ್ಳಿಯವ್ರಿ.
ಹುಬ್ಳಿ. ಏನು ಇಷ್ಟು ದೂರ ಸೆಟ್ಲ್ ಆಗಿರಿ?
ಈ ಕೆಲ್ಸಕ್ಕಂತ ಬಂದಿವ್ರಿ ನಾವ್ ಇಲ್ಲಿ.
ಹೌದ್ರಿ. ಏನ್ ಜಾಬಾ ನಿಮ್ಮ ಮನೆಯವರು?
ಹಾ, ನಮ್ಮ ಮನೆಯವ್ರು ಜಾಬ್ ಮಾಡ್ತಾರೆ, ಫೀಲ್ಡ್ ವರ್ಕ್.
ಹಾಂ ಹಾಂ ಹಿಂಗಾಗಿ ಈ ಕಡೆ ರಾಯಚೂರು.
ರಾಯಚೂರ್ ಕಡೆ.
ಭಾಳ ದೂರ ಆಯ್ತು.
ಹ್ಞೂ ರೀ.
ಇದು ಹೆಂಗ್ ಐಡಿಯಾ ಬಂತು ನಿಮ್ಗೆ?
ನಮ್ಮ ಅಕ್ಕಾರೆಲ್ಲಾರು ಮಾಡ್ತಾರೆ ಇವನ್ನೆಲ್ಲ.
ಎಲ್ಲಿ? ಊರಲ್ಲಿ?
ಹುಬ್ಳಿ ಒಳಗ ಅಕ್ಕಾರೆಲ್ಲಾರು ಈ ತರ ಮಾಡ್ತಾರೆ.
ಮನೇಲಿ ಎಲ್ಲ ಮಾಡ್ತಾರೇನ್ರಿ ಅವ್ರು?
ಆರ್ಡರ್ ಕೊಡ್ತಾರ.
ಹಾಂ ಹಾಂ ಹಾಂ, ಹಂಗೆ ನಿಮ್ಗ ಮಾಡ್ಬೇಕಂತ?
ಮಾಡಿ ಮಾಡಿ ಕೊಡ್ತಾರ. ಮಾಡ್ಬೇಕಂತ ಆಸೆ ಅನಿಸ್ತೆ.
ಹೌದ್ರಿ.
ಮಕ್ಳು ಸಣ್ಣದಂತ ಬಿಟ್ಟಿದ್ವಿ, ಈಗ ಸ್ವಲ್ಪ ಉಳುಕಾಗ್ಯಾರ.
ಹೌದ್ರಿ.
ಸ್ವಲ್ಪ ಮಾಡೋಣ ಅಂತ ಮಾಡ್ತಾ ಇದ್ವಿ.
ಹಾಂ, ಚೆನ್ನಾಗಾಯ್ತು ಬಿಡ್ರಿ. ಮೇನು ನೀವು ಇದ್ರ ಎಣ್ಣೆ ಯೂಸ್ ಮಾಡ್ತೀನಿ ಅಂದ್ರಲ್ಲ, ಅದೇ ಇಷ್ಟ ಆಯ್ತು ನನ್ಗೆ.
ಸನ್ಫ್ಲವರ್ ಆಯಿಲ್ ಮಾಡ್ತೇವ್ರಿ ನಾವು, ತಿನ್ನಂಗಿಲ್ಲ ಯಾವ್ದೇ ಇದು.
ಹೌದ್ರಿ.
ಚೆನ್ನಾಗಿರೋದು.
ಚೆನ್ನಾಗಾಯ್ತು ಬಿಡ್ರಿ. ಎಲ್ಲ ಹೊರಗಡೆ ಹೋದ್ರೆಲ್ಲ ಪಾಮ್ ಆಯಿಲ್ ಎಲ್ಲ ಕಡೆ ಇರೋದು.
ಯೂಸ್ ಮಾಡೋದು, ಹೌದು.
ಹಾ, ಅದು ಯೂಸ್ ಮಾಡಬಾರ್ದಲ್ರಿ ಅದು. ನೀವು ಈ ಎಣ್ಣೆ ಯೂಸ್ ಮಾಡ್ತೀರಲ್ಲ, ನಮಗೂ ಖುಷಿ ಆಯ್ತು ನೋಡಿ. ಇವಾಗ ಬೇರೆ ಕಡೆ ಹಿಂಗ್ ಹೋಗಿ ನೋಡಕ್ ಆಗಂಗಿಲ್ಲ ಒಳಗ್ ಹೋಗಿ.
ಕೈದ ಮೆಜರ್ಮೆಂಟ್ ನಮ್ದು.
ಹೌದ್ರಿ, ಕೈ ಅಳತಿ ನಮ್ಮ ಕಡೆ ಎಲ್ಲ ಕಣ್ಣಳತಿ, ಕೈ ಅಳತಿ ಎಲ್ಲ ಕಣ್ಣಳತಿ ಕಣ್ಣಳತಿ.
ಹೇಳ್ತಾರಲ್ಲ ಅದು.
ಸ್ಪೂನ್ ನಮಗ ಬಗೆಹರಿಯಲ್ಲ ಬಿಡ್ರಿ ನಮ್ಮ ಕಡೆಯವ್ರಿಗೆ. ನಮ್ಮೂರ್ ಕಡೆಯವ್ರಂತ ಒಂದು ಖುಷಿ ಆಯ್ತು ನಮ್ಗೆ ಆ ಕಡೆ ಸೈಡ್.
ನಮ್ ಸೈಡ್ ಹುಬ್ಳಿ ಧಾರವಾಡ ಸೈಡ್ ಇದೆಲ್ಲ ಬೇಕಾ ಬೇಕ್ರಿ.
ಖಾರ ಜಾಸ್ತಿ.
ಖಾರ ಜಾಸ್ತಿ. ಸಾಯಂಕಾಲ ಚಾದಾಗ.
ಹಾ, ಚುಡುವ ಚುಡುವ ಬೇಕೇ ಬೇಕ್ರಿ ಅಲ್ಲಿ. ಅಲ್ಲ, ಸ್ಟಾಕ್ ಮನೇಲಿ ಮಾಡಿ ಇಟ್ಟು ಬಿಟ್ಟಿರ್ತಾರ ಅಲ್ಲಿ. ಖಾರ ಮಂಡಾಳು ಇವು ಇಂಥವೆಲ್ಲ.
ಎಲ್ಲ ಅವಾಗಿಂದ ಅವಾಗ ಮಾಡ್ತೀವಿ.
ಆದ್ರೆ ಇದು ಸಪ್ರೇಟ್, ಅದು ಸಪ್ರೇಟ್, ಬೇರೆ ಬೇರೆ.
ಆ ಮಂಡಾಳ ಬೇರೆ ಐತೆ, ಇದು ಬೇರೆ ಐತೆ. ಅವಲಕ್ಕಿ ಮಂಡಾಳ ನಾವು.
ಅಲ್ಲಿ ಮಂಡಾಳಲ್ಲ, ಇವು ಅವಲಕ್ಕಿ.
ಅವಲಕ್ಕಿ ಮಂಡಾಳ.
ಅವಲಕ್ಕಿ ಮಂಡಾಳ ಎರಡು ಎರಡು ಮಿಕ್ಸ್ ಮಾಡ್ಯಾರ. ಮಂಡಾಳು.
ಮಂಡಾಳು mix.
ಮಂಡಾಳು ಕರ್ದ.
ಇದಕ್ಕೆ ಅರಿಶಿನ ಹಾಕಲ್ಲ?
ಅರ್ಶಿನ ಹಾಕ.
ಇಷ್ಟೇ.
ಹಸಿ ಮೆಣಸಿನ್ಕಾಯಿ ಹಾಕಿದ್ರೆ ಅರ್ಶಿನ ಹಾಕ್ತೀನಿ.
ಹೌದ್ರಿ, ಹಾ.
ಅದು ಬೇರೆ, ಪೇಪರ್ ಅವಲಕ್ಕಿದ ಅರ್ಶಿನ ಹಾಕಿ ಮಾಡ್ತೀವಿ.
ಹಾ, ಅರಶಿನ ಹಾಕಿ ಮಾಡ್ತೀರಿ ಏನದು.
ಇದು ಜಸ್ಟ್ ಹಂಗ. ಖಾರ ಪುಡಿನ ಅಲ್ಲಿದ ರೀ.
ಹ್ಮ್ ಹ್ಮ್ ಹೌದ್ರಿ.
ಹುಬ್ಳಿ ಸೈಡ್ ಇದ್ದ ಖಾರ ಪುಡಿ.
ಸಪ್ಪಂದ ಖಾರಂದ.
ಖಾರ ಸ್ಟ್ರಾಂಗ್ ಐತ್ರಿ. ಕೆಮಿಕಲ್ಸ್ ಅನ್ನೋದು ಏನಿಲ್ಲ ನೋಡ್ರಿ ನಾನು.
ಫುಡ್ ಕಲರ್ ಅದೆಲ್ಲ ಡೇಂಜರ್ ಬಿಡ್ರಿ. ಫುಡ್ ಕಲರ್ ಅದೆಲ್ಲ ಯೂಸ್ ಮಾಡಬಾರ್ದು.
ಯಾವ್ದು ಹಾಕಲ್ಲ.
ಅಲ್ಲ, ಕಲರ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ, ನ್ಯಾಚುರಲ್ ಇರ್ಬೇಕು.
Natural.
Natural ಇರ್ಬೇಕು ನಮ್ಗೆ. ಸುಮ್ಮನೆ ಫುಡ್ ಕಲರ್ ಹಾಕಿ ಅವೆಲ್ಲ ಕಲರ್ ಬರ್ಸಿ ತಿನ್ನೋಕ್ಕಿಂತ ನ್ಯಾಚುರಲ್ ಚಲೋ ಎಣ್ಣೆಗ ಮನೆಯಲ್ಲಿ ಯಾರು ಆರ್ಡರ್ ಕೊಡ್ತಾರ ಅಷ್ಟು ಮಾಡಿ ಕೊಡ್ತೀರಲ್ಲ, ಚೆನ್ನಾಗಾಯ್ತದ ನಮ್ಗೆ.
ಇವತ್ತು ಇದು ಇವು ಮನೆಯೊಳಗೆ ಇವು ಎಲ್ಲ ಐಟಮ್ ಮಾಡ್ತೀನಿ. ಇದು ಅವಲಕ್ಕಿ.
ಅವಲಕ್ಕಿ.
ಕರ್ದಿದ್ದ ಅವಲಕ್ಕಿ.
ಹಾಂ, ನಾವು ಒಗ್ಗರಣೆ ಮಾಡ್ತೀವಲ್ಲ, ಆ ಅವಲಕ್ಕಿ.
ಹಾಂ, ಸಾಯಂಕಾಲ ಚಾದಾಗ ಚೆನ್ನಾಗಿ.
ಚುಡುವ.
ಹಾಂ, ಚುಡುವ ಚುಡುವ ಅಂತ ನಾವು ಕರ್ದಿದ್ದ ಅವಲಕ್ಕಿ ಅಂತೀವಿ.
ಹೌದು, ನಮ್ಮ ಕಡೆ ಹಂಗೆ ಅಂತೀವಿ.
ಇದು ಕಾರ್ನ್.
ಕಾರ್ನ್. ಕಾರ್ನ್ ಅವಲಕ್ಕಿ.
ಮೆಕ್ಕೆಜೋಳ ಅಂತಾರೆ, ಕಾರ್ನ್. ಇದು ಶೇಂಗಾ.
ಇವೇ ಪ್ಯಾಕೆಟ್ ಅಂತ ತೋರಿಸ್ತಾರೆ.
ಇವು 10 ರೂಪಾಯಿ ಪಾಕೆಟ್ ರೀ. ಸ್ಕೂಲ್ ಕಡೆ ಹೋಗಿ.
ನೀವೇ ಅಲ್ಲೇ ಕೊಟ್ಟು ಬಿಡ್ತೀರಾ?
ನಾವು ಅಲ್ಲೇ ಕೊಟ್ಟು.
ನಿಮ್ಮ ಹುಡುಗರು ಹೋಗ್ತಾರಲ್ಲ.
ಹ್ಮ್.
ಇವು?
ಇವು ಅಷ್ಟೇ ರೀ, ನಿಪ್ಪಟ್ಟು ಮಾಡಿಟ್ಟು.
ಇದು 10 ರುಪೀಸಾ?
ಇಲ್ಲ, ಎಲ್ಲ 10 ರುಪೀಸ್.
ಹಾಂ, ಶಂಕರಪಾಳೆನೂ ಪ್ಯಾಕೆಟ್ ಮಾಡ್ತೀರಾ?
ಪ್ಯಾಕೆಟ್.
ಅದನ್ನು 10 ರುಪೀಸಾ?
10 rupees.
ಭಾಳ ಕಡಿಮೆ ಐತಲ್ರಿ 10 ರುಪೀಸ್ ಅಂದ್ರೆ. ಹಾಂ, ಜಗ್ಗಿ ಇದಾವ.
ಇದ್ರಾಗ ಚರ್ಚೆ ಮಾಡೋರು ಇರ್ತಾರೆ ಒಬ್ಬೊಬ್ಬರು ಅಂತಾರ ಎಲ್ಲ.
ಅಲ್ಲ, ಒಳ್ಳೆ ಎಣ್ಣೆ ಯೂಸ್ ಮಾಡ್ತೀರಲ್ಲ. ಈಗ ಸುಮ್ಮನೆ ಯಾವ್ದೋ ಎಣ್ಣೆ ಆದ್ರೆ ಏನ್ ಅನ್ಸಂಗಿಲ್ಲ. ಈ ಕಣ್ಣಾರೆ ನೋಡಿದೀವಲ್ಲ ನಾವು.
ಸನ್ಫ್ಲವರ್ ನಾವು ಹಾಕೋದು. ನಾವು ತಿನ್ನಂಗಿಲ್ಲ, ಮಕ್ಳಿಗೂ ತಿನ್ನಂಗಿಲ್ಲ.
ಅದೇ ಅನ್ಸಕತ್ತ. ಶೇಂಗಾನು ಕಾಸ್ಟ್ಲಿ ಇದ್ದಾವ, ಪುಟಾಣಿನೂ ಕಾಸ್ಟ್ಲಿ ಇದ್ದಾವ.
ಎಲ್ಲ ಕಾಸ್ಟ್ಲಿ ಅದಾವ್ರಿ.
ಇರ್ಲಿ ಬಿಡ್ರಿ, ಹುಡುಗರು 10 ರೂಪಾಯಿ ಅಂದ್ರೆ ತಗೊಂತಾರ. ಟೀಚರ್ಸ್ ತಗೊಂತಾರ, ಹುಡುಗರು ತಗೊಂತಾರ?
ಟೀಚರ್ಸೇ ಕೊಡ್ತೇವೆ.
ಹುಡುಗರೇನಿಲ್ಲ.
ಹುಡುಗರಿಗೆ ಒಂದ್ ಎರಡು ಬೇಕಂದ್ರೆ ಹೇಳಿರ್ತಾರ, ಕೊಡ್ತೇವೆ.
ಹೌದ್ರಿ?
ಇವ್ರಿಗೆ ಅಂತಾರ ಒಟ್ಟು 10 ರೂಪಾಯಿ ಪಾಕೆಟ್ ಎಲ್ಲಾರ್ಗು.
ಮತ್ತೆ ಇದು ನಿಪ್ಪಟ್ಟು.
ನಿಪ್ಪಟ್ಟು ಮಾಡ್ತೇವೆ. ನಿಪ್ಪಟ್ಟು ಮಾಡೇನ್ರಿ. ಆಮೇಲೆ ಇದು ಶಂಕರಪಾಳೆ.
ಶಂಕರಪಾಳೆ, ಸ್ವೀಟ್ ಶಂಕರಪಾಳೆ.
ಸ್ವೀಟ್ ಶಂಕರಪಾಳೆ, ಖಾರದ ಸ್ವೀಟ್ ಶಂಕರಪಾಳೆ ಹಿಂಗೆ ಮುರಿದ ತಕ್ಷಣ.
ಆಗ್ಲೇ ಹಾರ್ಡ್ ಆಗ್ಯಾವ ನೋಡ್ರಿ.
ಆಗ್ಯಾವ, ಕಳ್ಳಾಗ್ಯಾವ, ಬಾಯಾಗಿಟ್ಟು ನೋಡಿ.
ಗಟ್ಟಿಗೆ ಆಗ್ಯಾವ ನೋಡಮ್ಮ ಅವಾಗಲೇ.
ಅಮ್ಮ.
ಅಮ್ಮಾರ ಅಮ್ಮಾರ್ದು ಸ್ವಲ್ಪ ಮಾಡ್ಕೊರ.
ತಿನ್ನು.
ಚಿರೋಟಿ.
ಚಲೋ ಆಗ್ಯಾವ.
ಇದೇನು ಕುರುಮ್ ಕುರುಮ್. ಚಿರೋಟಿ, ಕರ್ಚಿಕಾಯಿ.
ಸ್ವೀಟ್ ಐಟಮ್ದಾರಲ್ಲ ನಾವು, ಖಾರ ಐಟಮ್ನವರು. ಬೇಕಿದ್ದಾಗ ಆರ್ಡರ್ ಕೊಡ್ತೀವಿ. ಎದಕ್ಕೆ ಆರ್ಡರ್ ಕೊಡ್ತೀನಿ? ಎಣ್ಣೆ ನೋಡಿ ಆರ್ಡರ್ ಕೊಡ್ತೀನಿ.
ನೀರು ಬಂದವೇನು?
ಏನಿಲ್ಲ, ಅವ್ರು ಹೋರಿ.
ಅಲ್ಲ ಲಕ್ಷ್ಮಿ, ನಾನು ಯೂಟ್ಯೂಬಿಗೆ ಹಾಕ್ಬೇಕಂತ ವಿಡಿಯೋ ಮಾಡ್ಕೊಂಡೆ ಇವಾಗ ನಿಮ್ಮ ಮನೆಗೆ ಬಂದು. ನಿಮ್ಗೇನು ಅಭ್ಯಂತರ ಇಲ್ಲಲ್ಲ?
ಇಲ್ಲ, ಏನು ಅಭ್ಯಂತರ ಇಲ್ಲ.
ಅಪ್ಲೋಡ್ ಮಾಡ್ಬೋದಲ್ಲ?
ಮಾಡ್ರಿ, ಮಾಡ್ರಿ.
ಹಾ, ಯಾಕಂದ್ರೆ ಮೊನ್ನೆ ಮೊನ್ನೆ ಪರಿಚಯ ಆದ್ರಿ, ನೀವು ಹೇಳಿದ್ರಿ ಹಿಂಗೆ ಹಿಂಗೆ ಏನು ಮಾಡ್ತೀರಿ ಅಂದ್ರೆ ಹಿಂಗೆ ಹಿಂಗೆ ಮನೇಲಿ ಮಾಡ್ತೀನಿ ಅಂದ್ರಿ. ನಾನು ಅದೇ, ನಾನು ಈ ಟೈಪ್ ಮನೆಗೆ ಬಂದು ಯಾವುದು ಇದುವರೆಗೂ ಶೂಟಿಂಗ್ ಮಾಡಿಲ್ಲ. ಒಂದು ಮೂರು ನಾಲ್ಕು ಹೋಟೆಲಿಂದ ಹಾಕಿನಿ ರಾಯಚೂರಿಂದ. ನೋಡಮ್ಮ, ಮನ್ಯಾಗ ಇಷ್ಟು ಕಷ್ಟಪಟ್ಟು ಮಾಡಕತ್ತಾರ, ಆದ್ರೆ ನೀವು ಹೊಸ್ದಾಗಿ ಬಂದಿರಿ ಇಲ್ಲಿ, ನಾಲ್ಕು ಜನಕ್ಕೆ ನಿಮ್ದು ಅಡ್ರೆಸ್ ಗೊತ್ತಾಗ್ಬೇಕಲ್ಲ. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಫೋನ್ ನಂಬರು ಹಂಚ್ಕೋಬೇಕಂದ್ರೂ ನಾವು ಯೋಚನೆ ಮಾಡ್ಬೇಕಾಗ್ತದೆ ರೀ, ಯಾರು ಕಾಲ್ ಮಾಡ್ತಿರ್ತಾರೋ ಏನು ಮಾಡ್ತಿರ್ತಾರೋ ಅಂತಂದು. ಅದನ್ನು ಸೇಫ್ಟಿ ನೋಡ್ಕೋಬೇಕಾಗ್ತದಲ್ಲ ನಾವು. ಹಿಂಗಾಗಿ ಅದಕ್ಕೆ ನಿಮ್ಮ ಅಭಿಪ್ರಾಯ, ನೀವು ಅಪ್ಲೋಡ್ ಮಾಡ್ರಿ ಅಂದ್ರೆ ನಾನು ಮಾಡ್ತೀನಿ, ಇಲ್ಲ ಬೇಡ ರೀ, ನೀವು ಬಂದಿರಿ ಇಷ್ಟೇ ನೋಡಿರಿ ಅಂದ್ರೆ ಮಾಡಲ್ಲ. ನಿಮ್ಮ ಅಭಿಪ್ರಾಯ ಏನು ಮಾಡ್ಬೋದಲ್ಲ?
ಮಾಡ್ರಿ, ಬಿಸ್ನೆಸ್ ನಮ್ದು ಚಲೋ ಆಕೈತಂದ್ರೆ ನಡೀತದೆ.
ನಡೀತದಲ್ಲ? ಆಯ್ತು, ಹಂಗಂದ್ರೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ನಾನು ನಿಮ್ಗೂ ಯೂಸ್ ಆಗ್ಲಿ ಅಂತಾನೆ ಬಂದಿದ್ದೀನಿ ನಾನು.
ನಿಮ್ಮ ಎಲ್ಲ ನೋಡೇನ್ರಿ ನಾ ಯೂಟ್ಯೂಬ್ದೊಳಗ.
ಹೌದ್ರಿ?
ಭಾಳ ಚಲೋ ತೋರ್ಸಿರಿ ಎಲ್ಲಾನು.
ಆಯ್ತು.
ಒಂದೆರಡು ಐಟಮ್ಸ್ ಎಲ್ಲ ನಿಮ್ದು.
ಒಟ್ಟು ನಮ್ ಫಾಲೋ ಮಾಡಕತ್ತೀನಿ.
ಮಾಡತ್ತೀರಿ, ಮಾಡತ್ತೀರಿ.
thanks ರೀ. ಅದಕ್ಕೆ ನೀವು ಅದ್ರ ಸಲುವಾಗಿ ಬಂದೆ ರೀ ನಾನು. ಕೇಳಮ್ಮ, ನೋಡಮ್ಮ, ಅವ್ರು ಹಾಕ್ಬೇಕಂದ್ರೆ ಹಾಕಿದ್ರಾಯ್ತು ಅಂತ.
ಭಾಳ ವರ್ಷದಿಂದ ನಮ್ಮ ಅಕ್ಕಾರ ಮಾಡ್ಕೊಂತ ಬಂದ.
ಇದು ಎಲ್ಲ ಐಟಮು ನೀವು ಕೆಜಿ ಲೆಕ್ಕದಲ್ಲಿ ಕೊಡ್ತೀರಾ?
ಹಾ, ಕೊಡ್ತೇವೆ.
ಕೆಜಿ ಲೆಕ್ಕದಲ್ಲಿ ಕೊಡ್ತೀರಾ? ನಿಮ್ಮ ಫೋನ್ ನಂಬರ್ ಹಾಕಿರ್ತೀನಿ. ಅವ್ರು ಕಾಲ್ ಮಾಡಿದ್ರೆ ಹೆಂಗ ಏನು ಅಂತ ಹೇಳ್ರಿ ನೀವು ಡೀಟೇಲ್ಸ್. ಯಾರು ಕಾಲ್ ಮಾಡ್ತಾರಲ್ಲ ಅವ್ರಿಗೆ ಹೇಳ್ರಿ ಓಪನ್ ಆಗಿ. ಯಾಕೆ ನಾವು ಹೇಳೋದು, ನಿಮ್ಗೆ ಯಾರು ನನ್ನ ವಿಡಿಯೋ ನೋಡಿ, ನನ್ನ ಪರಿಚಯಸ್ಥರಿಗೂ ಹೇಳ್ತೀನಿ. ನಾನು ವಿಡಿಯೋ ಎಲ್ಲ ಕಡೆ ಶೇರ್ ಮಾಡ್ತೀನಿ ನೋಡಿ. ನಿಮ್ಗೆ ಕಾಲ್ಸ್ ಬರ್ತಾವ, 100% ಗ್ಯಾರಂಟಿ ಅದು ಬರೋದು ಮಾತ್ರ. ಬಂತಂತಂದ್ರೆ ನೀವು ಅದು ಹೆಂಗೆ ಕೆಜಿ ಲೆಕ್ಕ ಮಾಡ್ತೀರಿ, ಹೆಂಗ? ಆಮೇಲೆ ಬೇರೆ ಎಕ್ಸ್ಟ್ರಾ ಅವ್ರು ಏನಾರು ಕೇಳಿದ್ರೆ ಮಾಡಿಕೊಡ್ತೀರಾ? ಲಡ್ಡು, ಉಂಡಿ ಏನಾರು ಮಾಡಿಕೊಡ್ತೀರಾ?
ಇಷ್ಟ ಮಾಡ್ತೀವಿ.
ಇಷ್ಟೇ ಐಟಮ್ ಆಗಲ್ಲ ಅಂತ.
ಒಬ್ಬೇಕೆ ಅಲ್ರಿ ಮಾಡೋದು.
ಕರ್ಚಿಕಾಯಿ ಒಂದು ಮಾಡ್ತೀರಾ? ಕರ್ಚಿಕಾಯಿ ಅದು ಒಂದು ಚಿರೋಟಿ.
ಹೋಳಿಗೆ.
ಏನಿಲ್ಲ, ಮನಿಗ್ ಬೇಕಂದ್ರೆ ನನ್ನ ಮಕ್ಳದ್ದು ಸ್ಕೂಲಿಂದ ಎಲ್ಲ ನೋಡ್ಕೊಂಡ್ ಮಾಡ್ತೀನಿ.
ಅಲ್ಲ, ಮನೆಗೆ ಅಲ್ಲ, ಹೋಳಿಗೆ ಗಿಳಿಗೆ ಏನಾರು ಬಂದ್ ಮಾಡಿಕೊಡ್ತೀರೇನ?
ಇವು ಮಾತ್ರ ರೆಡಿನೇ. ಬಂದ್ ಮಾಡ್ಕೊಡ್ತೀವಿ.
ಮಾಡ್ತೀರಾ? ಸೇರ್ ಲೆಕ್ಕ, ಕೆಜಿ ಲೆಕ್ಕದಂಗೆ ಮಾಡಿಕೊಡ್ತೀರಾ ಹೋಳಿಗೆ? ಯಾವಾಗ ಏನಾರು ಇತ್ತಂದ್ರೆ ನಿಮ್ಮನ್ನ ಕರಿಬೋದಲ್ಲ? ನಮ್ಮ ಮನೆಗಂತ ಫಿಕ್ಸ್. ನಮ್ಮ ಮನೆಗೆ ಫಿಕ್ಸ್ ಆದಂಗೆ ನಮ್ಮ ಆಂಟಿ ಮನೆಗೆ ಫಿಕ್ಸ್ ಆದಂಗೆ. ನಾವು ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಹಂಗ ಹೋಳಿಗೆ ಮಾಡ್ತಿರ್ತೀನಿ. ಯಾಕಂದ್ರೆ ನಂದು ಬಿಸ್ನೆಸ್ ಇದಾವ ರೀ. ಯಾವ ಟೈಮಿಗೆ ಕಸ್ಟಮರ್ಸ್ ಬರ್ತಾರ ನಮ್ಗೆ ಹೇಳಕ್ಕಾಗಲ್ಲ. ಮೊನ್ನೆ ನೋಡ್ರಿ, ಈಗ ಲಾಸ್ಟ್ ಆಗಸ್ಟಲ್ಲಿ ಒಂದು ವಾರ ತನಕ ನಾವು ಅಡುಗೆ ಕರೆಕ್ಟ್ ಮಾಡಿಲ್ಲ ಮನೇಲಿ. ಯಾಕಂದ್ರೆ ಫ್ಯಾನ್ಸಿ ಡ್ರೆಸ್ ಕಸ್ಟಮರೇ ಫುಲ್ ಇದ್ದಾರೆ. ಮತ್ತೆ ಹೊರಗಡೆ ರೊಟ್ಟಿ ಕೇಂದ್ರದಿಂದ ಕಾಯಿ ಪಲ್ಯ ತಂದ್ರೆ ಚಪಾತಿ ಮಾಡ್ಕೊಂಡು, ಚಪಾತಿ ಮಾಡಿದ್ರೆ ಕಾಯಿ ಪಲ್ಯ ತರೋದು, ಹಿಂಗಾಗಿ. ಅಂತ ಟೈಮ್ನಾಗ ನೀವೇನಾರ ನಮ್ಗೆ ಮಾಡಿ ಕೊಡ್ತೀನಿ ಅಂದ್ರೆ ನಮ್ಗೆ ಇನ್ನೂ ಚಲೋ ಆಗ್ತದೆ. ಅಲ್ಲಿ ಕೊಡೋ ದುಡ್ಡನ್ನೇ ಮನೆ ಇಟ್ಟಿರ್ತದಲ್ಲ, ನೀವು ಬಂದು ಮಾಡಿಕೊಟ್ರೆ ಇನ್ನೂ ಚೆನ್ನಾಗಾಗುತ್ತಲ್ಲ ನಮ್ಗ. ಬಂದು ಏನಾರ ಒಂದು ಐಟಮ್ ನೀವು ಮಾಡಿಕೊಟ್ರೆ ಅದೇ ಅಲ್ಲಿ ಕೊಡೋ ದುಡ್ಡು ನಿಮಗೆ ಕೊಡ್ತೀವಲ್ಲ. ಕಿರಾಣಿ ನಮ್ಮ ಮನೇದು ಇರ್ತದ, ನಮ್ಮ ಮನೆ ಎಣ್ಣೆ ಇರ್ತದ, ನಮ್ಮ ಹೆಲ್ತ್ನು ಚೆನ್ನಾಗಿರ್ತದ. ಹಂಗ ಏನಾರ ಇದ್ದಾಗೂ ಕರಿತೀನಿ, ಬರ್ರಿ. ನಮ್ಮ ಫ್ರೆಂಡ್ಸ್ಗೂ ಹೇಳ್ತೀನಿ ನಾನು, ನಿಮ್ಗೆ ಒಬ್ರು ಇದ್ದಾರ, ನಮ್ಮ ಇವರು ಊರ ಕಡೆಯವರು ಹೋಳಿಗೆ ಗಿಳಿಗೆ ಮಾಡಿ ಕೊಡ್ತಾರ ಅಂತ ಹೇಳ್ತೀನಿ. ಮಾಡ್ರಿ, ನಿಮ್ಗೆ ಚೆನ್ನಾಗಿ ನಡೀತದ ಬಿಸ್ನೆಸ್ಸು, ಚೆನ್ನಾಗಿ ಆಗುತ್ತ, ಆ ಗ್ಯಾರಂಟಿ ನಾನು ಕೊಡ್ತೀನಿ ನಿಮ್ಗೆ. ಆಮೇಲೆ ಮನೆ ಅಡ್ರೆಸ್ ಎಲ್ಲಿ ಬರ್ತದೆ ಇದು?
ಇಲ್ಲಿ ಸುಕೋ ಬ್ಯಾಂಕ್ ಐತಲ್ರಿ.
ಇದು ಜವಾಹರ್ ನಗರ, ಜವಾಹರ್ ನಗರ ಸುಕೋ ಬ್ಯಾಂಕ್ ಪಕ್ಕ ಅಲ್ರಿ?
ಜವಾಹರ್ ನಗರ. ಸುಕೋ ಬ್ಯಾಂಕ್
ಪಕ್ಕ.
ಒಂದನೇ ಮನೆನೇ.
ಹಾ, ಒಂದನೇ.
ಒಂದನೇ ಮನೆ.
9663055479.
ಇಲ್ಲಿ ನಮಗೆ ಬೇಕಾಗಿರೋ ಸ್ನ್ಯಾಕ್ಸ್ ಎಲ್ಲ ಪ್ಯಾಕ್ ಮಾಡಿಕೊಡ್ತಿದ್ದಾರೆ. ನಿಮಗೂ ಆರ್ಡರ್ ಮಾಡಬೇಕು ಅಂತ ಅಂದರೆ ಮಹಾಲಕ್ಷ್ಮಿ ಅವ್ರ ನಂಬರ್ ನೋಡಿದ್ರಲ್ಲ, ಅಟ್ಲೀಸ್ಟ್ 2 ದಿನ ಮುಂಚೆ ಇವ್ರಿಗೆ ಕಾಲ್ ಮಾಡಿ. Because ಏನಾದರೂ ಪ್ರಿಪ್ರೇಷನ್ಸ್ ಇದ್ದರೆ ಅವ್ರು ಮಾಡಿಕೊಂಡು ನಿಮಗೆ ಫ್ರೆಶ್ ಆಗಿ ಮಾಡಿಕೊಡ್ಬೇಕಾಗಿರುತ್ತೆ. ಸೊ ಪ್ಲೀಸ್ 2 ದಿನ ಮುಂಚೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಬೇರೆ ಹೆಣ್ಮಕ್ಳು ಯಾರಾದರೂ ನಿಮ್ಮ ಬಿಸ್ನೆಸ್ ಗ್ರೋ ಮಾಡಬೇಕು ಅಂತ ಇದ್ದರೆ ಅಥವಾ ಇನ್ನೂ ಹೆಚ್ಚಾಗಿ ಜನರಿಗೆ ಅದು ತಲುಪಬೇಕು ಅಂತ ಅಂದರೆ, ನಾನು ಆವಾಗಲೇ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಸ್ಕ್ರೀನ್ ಮೇಲೆ ಹಾಕಿದ್ದೀನಿ. ನೀವು ಮೆಸೇಜ್ ಮಾಡ್ಬೋದು ಅಥವಾ ಇದೇ ಯೂಟ್ಯೂಬ್ ವಿಡಿಯೋನಲ್ಲೇ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಾನು ಆವಾಗಲೇ ಹೇಳಿದಾಗೆ ಉಚಿತವಾಗಿ ನಾವು ನಿಮ್ಮ ವಿಡಿಯೋನ ಮಾಡಿ ಜನರಿಗೆ ತಲುಪಿಸ್ತೀವಿ.
ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಮನೆಗೆ ಮಾಡ್ಕೊಂತೀವಲ್ಲ, ಸೇಮ್ ಅದೇ ಟೇಸ್ಟ್ ಐತಿ ನೋಡ್ರಿ. ಆರಾಮ್ ನಿಮ್ಮಲ್ಲಿ ಏನು ಭಯ ಇರ್ಲಾರ್ದ ಬಂದು ಆರಾಮ್ ಹೊರಗಡೆ ತೊಗೊಳೋದ್ಕಿಂತ ನಿಮ್ಮ ಅಂತರಿಗೆ ಎಂಕರೇಜ್ ಮಾಡಿದ್ರೆ ಅಂದರೆ ಅವ್ರದ್ದು ಹೆಲ್ತ್ನು ಚಲೋ ಇರ್ತದೆ ನೋಡ್ರಿ. ಸುಮ್ಮನೆ ಅಲ್ಲಿ ಕರ್ದಿದ್ದ ಎಣ್ಣೆ ಕರಿಯೋದು, ಸ್ಟಾಕು ಯಾವಾಗ ಮಾಡಿರ್ತಾರೋ ಯಾವಾಗಿಲ್ಲ ಅವರು.
ಸ್ಟಾಕ್
ನೀವು ಪಾಪ ಒಂದು ದಿನದಾಗ ಇವತ್ತು ಹೇಳಿದ್ರೆ ನಾಳೆ ಕೊಟ್ಬಿಡ್ತೀರಿ.